ಇನ್ನು IPS ಅಧಿಕಾರಿ ವರ್ತಿಕಾ ಕಟಿಯಾರ್ರಿಂದ ಮತ್ತೊಂದು ಎಡವಟ್ಟಾಗಿದೆ. ಸಹಾಯಕ ಆಡಳಿತಾಧಿಕಾರಿ ಬಸವರಾಜ್ಗೆ ಕಟಿಯಾರ್ ಬೆದರಿಕೆಯನ್ನ ಒಡ್ಡಿದ್ದಾರೆ. ಬಳ್ಳಾರಿ ಐಜಿಪಿ ಕಚೇರಿಯ ಆಡಳಿತಾಧಿಕಾರಿಯಾಗಿರುವಂತಹ ಬಸವರಾಜ್ IPS ಅಧಿಕಾರಿ ವರ್ತಿಕಾ ಕಟಿಯಾರ್ರಿಂದ ಮತ್ತೊಂದು ಎಡವಟ್ಟಾಗ್ಬಿಟ್ಟಿದೆ. ಸಹಾಯಕ ಆಡಳಿತಾಧಿಕಾರಿ ಬಸವರಾಜ್ಗೆ ಕಟಿಯಾರ್ ಬೆದರಿಕೆಯನ್ನು ನೀಡಿದ್ದಾರೆ. ಬಳ್ಳಾರಿ ಐಜಿಪಿ ಕಚೇರಿಯ ಆಡಳಿತಾಧಿಕಾರಿಯಾಗಿರುವಂತಹ ಬಸವರಾಜ್, ನಾನು ಮತ್ತೆ ಐಜಿಪಿಯಾಗಿ ಬಳ್ಳಾರಿಗೆ ಬರ್ತೇನೆ, ಕೇಂದ್ರ ಆಡಳಿತ ಮಂಡಳಿ ಕ್ಯಾಟ್ನಲ್ಲಿ ನಾನು ಕೇಸನ್ನು ಹಾಕಿದ್ದೇನೆ, ಹಾಲಿ ಇರುವ ಐಜಿಪಿಗೆ ಯಾವುದೇ ಇಂಪಾರ್ಟೆಂಟ್ ಫೈಲ್ ಕಳಿಸ್ಬೇಡ. ಬಸವರಾಜ್ಗೆ IPS ಅಧಿಕಾರಿ ವರ್ತಿಕಾ ಕಟಿಯಾರ್ ಬೆದರಿಕೆ ಹಾಕಿದ್ದಾರೆ. ಬೆದರಿಕೆ ಬಗ್ಗೆ ಡಿಜಿಪಿಗೆ ದೂರು ನೀಡಿರುವ ಆಡಳಿತಾಧಿಕಾರಿ ಬಸವರಾಜ್.
ನಮಸ್ಕಾರ ಸರ್.
ಹಲೋ,
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ. ಕೇಳಿ, ಇದು ಆಲ್ರೆಡಿ ಕ್ಯಾಟ್ ಅಲ್ಲಿ ಇದೆ ಅಲ್ವಾ?
ಮೇಡಮ್
ಗೊತ್ತಿದೆಯಾ ಅಲ್ವಾ ನಿಮ್ಗೆ?
ಸರ್ ಮೇಡಮ್
ಕ್ಯಾಟ್ ಅಲ್ಲಿ ಇದೆ ಅಲ್ವಾ ನಮ್ದು?
ಹೌದು ಹೌದು ಮೇಡಮ್.
ಮತ್ತೆ ಅದ್ರಲ್ಲಿ ನಮ್ಗೆ ಆಲ್ರೆಡಿ ಒಂದು ಇದು ರಿಲೀಫ್ ಸಿಕ್ಕಿದೆ. ನಾವು ಯಾವ್ದು ಕಾರಣಕ್ಕೆ ಹೊಸ ಪೋಸ್ಟಿಂಗ್ ಜಾಯಿನ್ ಮಾಡಬಾರ್ದು. ನಿಮ್ಗೆ ಗೊತ್ತಿದೆಯಾ ಅದು? ಅವ್ರು ಅದು ಕೂಡ ಗೊತ್ತಿಲ್ಲ?
ಇಲ್ಲ ಇಲ್ಲ ಮೇಡಮ್, ಗೊತ್ತಿಲ್ಲ ಮೇಡಮ್, ಕೇಳ್ತಾರೆ.
ಗೊತ್ತಿದೆ ನಿಮ್ಗೆ, ಗೊತ್ತಿರ್ಬೇಕು. ಓಕೆ, ಸೊ ಅದಕ್ಕೆ ಮ್ಯಾಟರ್ ಸಬ್ಜೆಕ್ಟ್ಸ್ ಇದೆ.
ಓಕೆ ಮೇಡಮ್.
ಯಾವ್ದು ಕಾರಣಕ್ಕೆ ಏನಾದ್ರು ಡಾಕ್ಯುಮೆಂಟ್ಸ್ ಮತ್ತೆ ಅವರ ಸ್ಯಾಲರಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ನಾನು ಮತ್ತೆ ಕಂಟೆಂಪ್ಟ್ ಹಾಕ್ಬಿಡ್ತೀನಿ, ನಿಮ್ ಮೇಲೆನ ಹಾಕ್ಬೇಕು, ನಿಮ್ಮ SS ಮೇಲೆ, ಇವರೆಲ್ಲರ ಮೇಲೆ. ಅರ್ಥ ಆಯ್ತಾ?
ಆಯ್ತು ಮೇಡಮ್.
ಅರ್ಥ ಆಯ್ತಾನ? ಯಾವ್ದು ಇಂಪಾರ್ಟೆಂಟ್ ಫೈಲ್ಸ್ ಕೊಡ್ಬಾರ್ದು ಅವರಿಗೆ ಸೈನ್ ಮಾಡ್ಲಿಕ್ಕೆ.
ಆಯ್ತು ಮೇಡಮ್, ಆಯ್ತು ಮೇಡಮ್, ಆಯ್ತು.
ಹಾ, ಅರ್ಥ ಆಯ್ತಾನ? ಸೊ ಇದು ರಿಲೀಫ್ ಬಂದಿದೆ, ನಾವು ಹೊಸ ಪೋಸ್ಟಿಂಗ್ ಜಾಯಿನ್ ಮಾಡಬಾರ್ದು, ನಾವು ಬೆಳ್ಳಾರಿಯಲ್ಲಿ ಇರ್ಬೇಕು. ಅದು ರಿಲೀಫ್ ಬಂದಿದೆ, ಗೊತ್ತಿದೆಯಾ?
ಆಯ್ತು ಮೇಡಮ್, ನಾನು ಕೇಳ್ತೇನೆ ಮೇಡಮ್.
ಹಾ, ಓಕೆ.
ಓಕೆ,
ಪ್ರದೀಪ್ ಕೂಡ ಹೇಳಿ ಇವ್ರಿಗೆ, ಪ್ರಶಾಂತ್ಗೆ.
ಆಯ್ತು ಮೇಡಮ್, ಹೇಳ್ತೇನೆ. ನಮಸ್ಕಾರ ಸರ್.
ಹಲೋ,
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ. ಕೇಳಿ, ಇದು ಆಲ್ರೆಡಿ ಕ್ಯಾಟ್ ಅಲ್ಲಿ ಇದೆ ಅಲ್ವಾ?
ಮೇಡಮ್
ಗೊತ್ತಿದೆಯಾ ಅಲ್ವಾ ನಿಮ್ಗೆ?
ಸರ್ ಮೇಡಮ್
ಕ್ಯಾಟ್ ಅಲ್ಲಿ ಇದೆ ಅಲ್ವಾ ನಮ್ದು?
ಹೌದು ಹೌದು ಮೇಡಮ್.
ಮತ್ತೆ ಅದ್ರಲ್ಲಿ ನಮ್ಗೆ ಆಲ್ರೆಡಿ ಒಂದು ಇದು ರಿಲೀಫ್ ಸಿಕ್ಕಿದೆ. ನಾವು ಯಾವ್ದು ಕಾರಣಕ್ಕೆ ಹೊಸ ಪೋಸ್ಟಿಂಗ್ ಜಾಯಿನ್ ಮಾಡಬಾರ್ದು. ನಿಮ್ಗೆ ಗೊತ್ತಿದೆಯಾ ಅದು? ಅವ್ರು ಅದು ಕೂಡ ಗೊತ್ತಿಲ್ಲ?
ಇಲ್ಲ ಇಲ್ಲ ಮೇಡಮ್, ಗೊತ್ತಿಲ್ಲ ಮೇಡಮ್, ಕೇಳ್ತಾರೆ.
ಗೊತ್ತಿದೆ ನಿಮ್ಗೆ, ಗೊತ್ತಿರ್ಬೇಕು. ಓಕೆ, ಸೊ ಅದಕ್ಕೆ ಮ್ಯಾಟರ್ ಸಬ್ಜೆಕ್ಟ್ಸ್ ಇದೆ.
ಓಕೆ ಮೇಡಮ್.
ಯಾವ್ದು ಕಾರಣಕ್ಕೆ ಏನಾದ್ರು ಡಾಕ್ಯುಮೆಂಟ್ಸ್ ಮತ್ತೆ ಅವರ ಸ್ಯಾಲರಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ನಾನು ಮತ್ತೆ ಕಂಟೆಂಪ್ಟ್ ಹಾಕ್ಬಿಡ್ತೀನಿ, ನಿಮ್ ಮೇಲೆನ ಹಾಕ್ಬೇಕು, ನಿಮ್ಮ SS ಮೇಲೆ, ಇವರೆಲ್ಲರ ಮೇಲೆ. ಅರ್ಥ ಆಯ್ತಾ?
ಆಯ್ತು ಮೇಡಮ್.
ಅರ್ಥ ಆಯ್ತಾನ? ಯಾವ್ದು ಇಂಪಾರ್ಟೆಂಟ್ ಫೈಲ್ಸ್ ಕೊಡ್ಬಾರ್ದು ಅವರಿಗೆ ಸೈನ್ ಮಾಡ್ಲಿಕ್ಕೆ.
ಆಯ್ತು ಮೇಡಮ್, ಆಯ್ತು ಮೇಡಮ್, ಆಯ್ತು.
ಹಾ, ಅರ್ಥ ಆಯ್ತಾನ? ಸೊ ಇದು ರಿಲೀಫ್ ಬಂದಿದೆ.
ಎಲ್ಲ ಏನು ಮಾತಾಡ್ತೀನಿ? ನಮ್ಮ ಕಾಪಿ ಬಂದಿಲ್ಲ,
ಯಾಕ?
ರಿಲೀಫ್ ಆಗಿದಂತಲ್ಲ ಒಂದು ಯಾವ ಕಾಪಿ
ಅವ್ರಿಗೆ ಬಂದಿರಿ, ನನಗೇನು ಬಂದಿಲ್ಲ.
ಇಂಪಾರ್ಟೆಂಟ್ ಯಾವ ಫೈಲ್ಗಳು ಇವು ಯಾವುವು?
ಸರ್.
ಹಲೋ.
ಸರ್, ಮೇಡಮ್ಗೆ ಅಂತ ಫೋನ್ ಮಾಡಿ ಸರ್.
ಮೇಡಮ್ ಮಾಡಿದ್ನಲ್ಲ ಈಗ.
ಹೌದಾ ಸರ್?
ಹ್ಞೂ.
ಅದೇ ಮೇಡಮ್ಗೆ ಅಂತ ಫೋನ್ ಮಾಡ್ಬೇಕಂತ ಸರ್, ನನಗೆ ಫೋನ್ ಮಾಡಿದ್ರು ಮೇಡಮ್.
ಇಲ್ಲ, ಮಾಡಿದ್ದೆ ನಾನು, ಮಾಡಿದೆ, ಮಾತಾಡಿದೆ.
ಮಾತಾಡೋಣ ಸರ್.
ಹ್ಞೂ.
Okay sir, okay.
Okay okay.